ಸಬ್ಸಿಡಿ ಮಾಡಿಕೊಡುವುದಾಗಿ ನಂಬಿಸಿ ಮಹಿಳೆಯರಿಗೆ ಪಂಗನಾಮ ಹಾಕಿದ ಚಾಲಾಕಿ ಮಹಿಳೆ. ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಹೆಸರಲ್ಲಿ ದೋಖಾ, ಚಾಲಾಕಿ ಮಹಿಳೆ ವಿರುದ್ಧ ಎಚ್ಚೆತ್ತ ನಾರಿಯರು. ಹೌದು, ನ್ಯಾಯಕ್ಕಾಗಿ ಕಣ್ಣೀರಿಡುತ್ತಿರುವ ಮಹಿಳೆಯರು, ಕೈಯಲ್ಲಿ ಚಾಲಾಕಿ ಮಹಿಳೆಯ ಫೋಟೋ ಹಿಡಿದು ನಿಂತ ನಾರಿಯರು. ಈ ಫೋಟೋದಲ್ಲಿರುವ ಚಾಲಾಕಿ ಮಹಿಳೆಯ ಹೆಸರು ಭಾಗ್ಯಶ್ರೀ ಹುಬ್ಬಳ್ಳಿಕರ್. ಇದೇ ಮಹಿಳೆಯಿಂದ belagavi ಹಾಗೂ ಖಾನಾಪುರ ತಾಲೂಕಿನ ಲೋಂಡಾ ಗ್ರಾಮದ 52 ಜನ ಮಹಿಳೆಯರು ಮೋಸ ಹೋಗಿದ್ದಾರೆ. ಅದು ಹೇಗಂದರೆ, ವೈಯಕ್ತಿಕ ಸಬ್ಸಿಡಿ ಲೋನ್ ಮಾಡಿಕೊಡುವ ಹೆಸರಿನಲ್ಲಿ ಇದೇ ಭಾಗ್ಯಶ್ರೀ ಎಲ್ಲರಿಗೂ ಟೋಪಿ ಹಾಕಿ ಹೋಗಿದ್ದಾಳೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ. ಸರ್ಕಾರದಿಂದ ಸಬ್ಸಿಡಿ ಲೋನ್ ಮಾಡಿಸಿಕೊಡ್ತೀನಿ ಅಂತ ಪ್ರತಿಯೊಬ್ಬರಿಂದ 20,000, ಇನ್ನು ಕೆಲವರ ಬಳಿ 25,000 ತೆಗೆದುಕೊಂಡು ಫೋನ್ಗೂ ಸಿಗದೆ ನಾಪತ್ತೆಯಾಗಿದ್ದಾಳೆ. ಇನ್ನು ಮಹಿಳೆಯರಿಂದ ಹಣ ಪಡೆದು 6 ತಿಂಗಳಲ್ಲಿ ನಿಮಗೆ ಸಬ್ಸಿಡಿ ಹಣ ಸಿಗುತ್ತೆ ಅಂತ ಭಾಗ್ಯಶ್ರೀ ಹೇಳಿದ್ಲು ಎನ್ನಲಾಗಿದೆ. ಆದ್ರೆ ತಿಂಗಳುಗಳು ಉರುಳಿದ್ರು ಈವರೆಗೂ ಸಬ್ಸಿಡಿ ಹಣ ಬಂದಿಲ್ಲ. ಫೋನ್ ಮಾಡಿ ಕೇಳಿದ್ರೆ ಹಣ ಬರುತ್ತೆ ಅಂತ ಬುರುಡೆ ಬಿಡ್ತಾಳಂತೆ. ಇದೀಗ ಕೆಲವರ ನಂಬರ್ ಈ ಕೀಚಕಿ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕಿದ್ದಾಳಂತೆ. ಇನ್ನು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ನ ಸಿಬ್ಬಂದಿನ ಕೇಳಿದ್ರೆ ಅವರಿಂದಲೂ ಸರಿಯಾದ ಉತ್ತರ ಸಿಗಲಿಲ್ಲ. ಹೀಗಾಗಿ ಮಹಿಳೆಯರು ಕೀಚಕಿ ಭಾಗ್ಯಶ್ರೀ ಮತ್ತು ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ದೂರು ನೀಡಿದ್ದಾರೆ. ಜೊತೆಗೆ ಕಾನೂನು ಕ್ರಮ ತೆಗೆದುಕೊಂಡು ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದ್ದಾರೆ. ಒಟ್ಟಿನಲ್ಲಿ ಸಬ್ಸಿಡಿ ಹೆಸರಲ್ಲಿ 52ಕ್ಕೂ ಹೆಚ್ಚು ಮಹಿಳೆಯರಿಗೆ ಭಾಗ್ಯಶ್ರೀ ಹಾಗೂ ಆಕೆಯದ್ದು ಎನ್ನಲಾದ ಬ್ಯಾಂಕ್ ಸಿಬ್ಬಂದಿ ನಾರಿಯರಿಗೆ ಟೋಪಿ ಹಾಕಿ ಪರಾರಿಯಾಗಿದ್ದಾರೆ. ಇತ್ತ ಮಹಿಳೆಯರ ಮುಗ್ಧತನ ದುರುಪಯೋಗಪಡಿಸಿಕೊಂಡು ಕಿಲಾಡಿ ಲೇಡಿ ಮತ್ತು ಗ್ಯಾಂಗ್ನ ಪೊಲೀಸರು ಹೆಡೆಮುರಿ ಕಟ್ಟುತ್ತಾರಾ ಕಾದು ನೋಡಬೇಕಾಗಿದೆ. Bureau report, NKST4 news.
हमको सबको सब्सिडी लोन दिलातूं बोल के वो फ्रॉड करे हमारे साथ। अभी वो फोन भी नहीं उठा रहे, ब्लैक लिस्ट में डाले हैं। वो एक साल होने आया अभी कर 20-20 हजार, कोई 50,000, सबका अलग अलग अमाउंट लिए है। कर्नाटक का जो बैंक वाले जो कैशियर है ना, उसके साथ बात कराते थे वो।
3 ತಿಂಗಳ ಲೋನ್ ಸ್ಯಾಂಕ್ಷನ್ ಮಾಡ್ಕೊಡ್ತೇನೆ ಅಂತ ಹೇಳಿದಾರೆ. ಅವ್ರು ಇನ್ನೂ ಮಾಡಿಲ್ರಿ ಸರ್. ಸಬ್ಸಿಡಿ ರೀ ಸರ್, 1000 ರೂಪಾಯಿ ಈ ಥರ ಸಬ್ಸಿಡಿ, ಅರ್ಧ ಮಾಫು ಅರ್ಧ ತುಂಬುದ್ರಿ ಸರ್. ಈ ಥರ ಎಲ್ಲ ಮಾಡ್ಕೊಡ್ತೇನೆ ಅಂತ ಹೇಳಿ ಅವರು 3 ತಿಂಗಳ ಟೈಮಿಂಗ್ ತೊಗೊಂಡಿದ್ದೀರಿ, ಆದ್ರೆ ಮಾಡ್ಲಿಲ್ರಿ ಸರ್. ಭಾಗ್ಯಶ್ರೀ ಮೇಡಮ್. ಎಲ್ಲರೂ ಸೇರಿ 55 ಜನ ಮಂದಿ ಇದೀವಿ ಸರ್ ನಾವು. ಎಲ್ಲರೂ 25,000, 20,000 ಈ ಥರ, 50,000 ಈ ಥರ ಎಲ್ಲ ಕೊಟ್ಟಿದ್ವಿ. ಈಗ ಅವರು ಏನು ಕಾಲ್ ಎತ್ತಾಗ್ತಾ ಇರಲ್ರಿ ಸರ್, ಬ್ಲ್ಯಾಕ್ ಲಿಸ್ಟ್ನಾಗ ಹೋಗಿದ್ದಾರೆ. ಕೆಲವ್ರು ಜನ ಬ್ಲ್ಯಾಕ್ ಲಿಸ್ಟ್ನಾಗ ಹೋದಾರೆ, ಕೆಲವ್ರು ಜನ ಕಾಂಟ್ಯಾಕ್ಟ್ ಇರ್ಬೋದ್ರಿ ಅವ್ರದ್ದು. ಕರ್ನಾಟಕ ಬ್ಯಾಂಕ್ ರೀ ಸರ್, ಕರ್ನಾಟಕ ಬ್ಯಾಂಕ್.